ಹಾಂ ಹಾಂ
ದಿನ ಒಂದು ಲೀಟ್ರ್ ಎಷ್ಟೆಷ್ಟು ಸಿಗುತ್ತೋ ಅಷ್ಟಷ್ಟು ಗಿಡಕ್ಕೆ ದಿನ ಒಂದು ವರ್ಷದ ತನಕ ಗೋತಾಕೊಂಡು ಒಂದು ವರ್ಷದ ತನಕ ಸರ್ ದಿವಸ ಅರುವತ್ತು ಲೀಟ್ರ್ ಗೋತಾಗ್ತಿದ್ದೆ.
ಹಾಂ ಹಾಂ ಹ್ಞೂ.
ಇದಕ್ಕೆ ಏನಾಗೋದಿಲ್ಲ. ಅಕಸ್ಮಾತ್ ಚಿಗುರಿದ್ರೆ ನಮ್ಮ ಅದೃಷ್ಟ ನೋಡಿ ಸರ್. ಇವೆಲ್ಲ ಹೋಗಿರೋ ಗಿಡ ಇದೆಲ್ಲ ಏನು ಹಿಂಗೆ ದಪ್ಪ ಗಣ್ಣಾಗಿ ಬಂದಿತ್ತೋ ಇದೆಲ್ಲ ಇವೆಲ್ಲ ಹೋಗೋಗಿ ಬಂದಿರೋ ಗಿಡ ಸರ್.
ಇವೆಲ್ಲ ಹೋಗಿರೋ ಗಿಡನೇ ಇದು ಈಗೆಲ್ಲ. ಹೌದು,
ಎಷ್ಟು ಗಿಡ ಹಿಂಗಾಗಿದ್ವು ನಿಮ್ಮ?
ಒಂದು ಇನ್ನೂರೈವತ್ತು ಗಿಡದಿಂದ ಮುನ್ನೂರು ಗಿಡ ಹಿಂಗಾಯ್ತು
ಇನ್ನೂರೈವತ್ತರಿಂದ ಮುನ್ನೂರು ಗಿಡ.
ಮೂರು ನಾಲ್ಕನೇ ವರ್ಷದಾಗೆ.
ಮತ್ತು ಇದಕ್ಕೆ ಟ್ರೀಟ್ಮೆಂಟ್ ಅಂತ ಏನು ಮಾಡಿದ್ರಿ ನೀವು?
ಟ್ರೀಟ್ಮೆಂಟ್ ಅಂತ ಒಂದು ವರ್ಷ ಕಬಿಟ್ಟು ಬಿಟ್ಟೆ ಸರ್. ಏನು ಈ ಹೊಲಕ್ಕೆ ಮಣ್ಣು ಹೊಡ್ಸಿದ್ದೆ.
ಹಾಂ
ಫಸ್ಟಿಗೆ ಅಡಿಕೆ ಗಿಡ ಬಾಳೆ ತುಳಿದೆ ಜೊತೆಗೆ.
ಹಾಂ
ಆ ಬಾಳೆ ಬ ಇದು ಕೊರೋನಾ ಬಂತು ಅಂತಂದು ಬಾಳೆ ಎಲ್ಲ ಕಡ್ಸಿ ಹಾಕಿಬಿಟ್ಟೆ.
ಹಾಂ
ಕಡ್ಸಿ ಹಾಕಿ ನೂರೈವತ್ತು ಲೋಡ್ ಮಣ್ಣು ಹೊಡ್ಸಿ ಅಳಿಸಿಬಿಟ್ಟೆ.
ಹಾಂ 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 ಹಾಂ.
ಚೆನ್ನಾಗೇ ಬಂದು ಗಿಡನ ಮೂರು ವರ್ಷದ ತನಕ ಚೆನ್ನಾಗಿದ್ದು. ನಾಲ್ಕನೇ ವರ್ಷದಾಗೆ ಎಲ್ಲ ಈ ಥರ ಮುನ್ನೂರು ಗಿಡ ಬಂದವು.
ನಾಲ್ಕನೇ ವರ್ಷಕ್ಕೆ ನಿಮಗೆ ಸುಳಿ ಕೊಳೆ ರೋಗ ಗೊತ್ತಾಗಿರೋದು ನಿಮಗೆ?
ಬತ್ ಬಂದಿದ್ದು ಆ ವರ್ಷ ಒಂದೇ ವರ್ಷದಾಗೆ ಒಂದೇ ವರ್ಷದಾಗೆ ಏಕ್ದಮ್ ಇನ್ನೂರೈವತ್ತು ಗಿಡ.
ಅವತ್ತು ಒಂದೇ ವರ್ಷದಾಗ ಬಂದಿದ್ದಾವೆ ನಿಮಗೆ?
ಇಲ್ಲಿ ತುಳಿದ್ನ ನೋಡಿ ಸರ್, ಅಲ್ಲಿ ಸಣ್ಣ ಗಿಡ ತುಳಿದ್ನ ಅಲ್ಲಿ ಅದಾವಲ್ಲ ಒಂದೇ ತ ನಾಲ್ಕು ಐದು ಅದ ನೋಡು.
ಹಾಂ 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 ಹಾಂ
ಆ ತೆಗ್ದಾಕಿ ತೆಗೆದ್ನ್ಯಾ ಒಂದು ಗಿಡಕ್ಕೆ ಬಿತ್ತು ಅಂದರೆ ಆ ಕಡೆ ಸುತ್ತ ನಾಲ್ಕು ಗಿಡ ಐದು ಗಿಡ ಹೋಗವು.
ಹಾಂ. ಸುಳಿ ಕೊಳೆ ರೋಗ ಅಂದರೆ ಅದು ಹಂಗೆ ಬರೋದು, ಅದು ಬಂದರೆ.
ಐದು ಗಿಡ ಹೋಗವು ಸರ್.
ಬಟ್ ಇವು
ಐದು ಗಿಡ ಹೋಗೋದಂಕಲೆ ನಾನೇ ಮಾಡಿದೆ, ಅಯ್ಯೋ ತ್ವಾಟ ಹೋತು ಅಂತಂದು ಕಬಿಟ್ಬಿಟ್ಟೆ.
ಹಾಂ
ಯಾರ್ಯಾರನ್ನೇ ಕರ್ಕೊಂಬಂದೆ, ಯಾರು ಔಷಧಿ ಬರ್ಕೊಂಡು ಕೊಟ್ಟೋಗೋರು ಅವ್ರು ಒಬ್ಬರು ಔಷಧಿಗೆ ತಂದ್ಕೊಂಡು ಕೊಡ್ತೀನಿ ಅಂತ ಯಾರು ಹೇಳ್ತಿದ್ದಿಲ್ಲ.
ಹಾಂ ಹಾಂ ಹ್ಞೂ
ಔಷಧಿ ಗೊಬ್ಬರ ಅಲ್ಲ ಔಷಧಿ ಆ ಒಡೆಯರು ಎಲ್ಲ ಅವರೇ ಕರ್ಕೊಂಬಂದರು.
ಹ್ಞೂ.
ಇದಷ್ಟಕ್ಕೂ ಸ್ಪ್ರೇ ಮಾಡಿ
ಆ ಸ್ಪ್ರೇ ಮಾಡಿಸಿದ್ಮೇಲೆ ಕಂಟ್ರೋಲ್ ಆಯಿತಾ?
ಸ್ಪ್ರೇ ಮಾಡಿಸಿದ್ಮೇಲೆ ಒಂದು ಗಿಡಕ್ಕೂ ಬಿಡಲ್ಲ ಬೀಳಲ್ಲ ಸರ್. ಒಂದು ಸತಿ ಮಾಡಿದ್ರು ಅಷ್ಟೇ ಅವ್ರು, ಒಂದು ಸತಿ ಮಾಡಿ ಸಾಕು ಹೋಗುತ್ತೆ ಅಂದರು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೋದ್ಮೇಲೆ ಒಂದು ಗಿಡ ಇಲ್ಲ. ಈ ವರ್ಷ ಅದು ಇಲ್ಲೆಲ್ಲೇ ಬಾಟ್ಲಿ ಆಗಿದ್ದೆ ಸರ್.
ಅದು ಏನು ಸ್ಪ್ರೇ ಮಾಡಿಸಿರಿ ಸರ್ ನೀವು?
ಅವರೇ ಎಲ್ಲ ಅವ್ರಿಗೆ ಕೊಟ್ಟಿದ್ದೆ ಸರ್, ಎಷ್ಟಾರಾಗಲಿ ಮಾಡಿ ನಾನು ದುಡ್ಡು ಕೊಡ್ತೀನಿ ಅಂತಂದು ಬಾಟ್ಲುಗಳು.
ಹಾಂ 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 ಹಾಂ. ಒಟ್ಟು ಎಷ್ಟು ಖರ್ಚು ಬಂತಣ್ಣ ನೀವು ಸ್ಪ್ರೇ ಮಾಡಿಸಿದ್ದು ಖರ್ಚು
ನೋಡಿ ಸರ್, ಆ ವರ್ಷ ಹನ್ನೆರಡು ಸಾವಿರ ರೂಪಾಯಿನ ಬಂತು. ಅವರು ಸ್ಪ್ರೇ ಹೊಡೆದದ್ದು ಅವರು ನಾವು ಎಲ್ಲ ಅಷ್ಟು ಅವರು ಎಲ್ಲ ಅವರಿಗೆ ಕೊಟ್ಟಿದ್ದೆ.
ಸ್ಪ್ರೇಗೆ? ಎಲ್ಲ ಎಲ್ಲ ಬಂತು ಅದರಲ್ಲಿ? ಹಾಂ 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 ಹಾಂ.
ಹನ್ನೆರಡು ಸಾವಿರ ರೂಪಾಯಿ ಹಾಕೋತೆ ಅಂದರು.
ನೀವು ಹನ್ನೆರಡು ಸಾವಿರ ದುಡ್ಡು ಮಾತ್ರ ಕೊಟ್ಟಿದ್ದೀರಾ?
ನಾಲ್ಕು ನಾಲ್ಕು ಇದಾಗಿತ್ತು ಸರ್ ಡ್ರಮ್ಮು.
ಹ್ಞೂ
ಒಡೆದು ಮೇಲಿಂದ ಸುಳಿಯಿಂದ ಪೂರ್ತಿ ನೆಲ ಕಿಳಿಯೋ ತನಕ ಹೊಡೆದ್ರು ಪಾಪ.
ಹ್ಞೂ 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 ಹ್ಞೂ
ಚೆನ್ನಾಗಿ ಮಾಡಿರು. ತಿರುಗಿ ಮೂರು ತಿಂಗಳು ಬಿಟ್ಟು ನೋಡಿದಾಗ ಎಲ್ಲ ಕ್ಲೀನಾಗಿಬಿಡ್ತು.
ಹ್ಞೂ
ಎಲ್ಲ ಹೊಸ ಸುಳೆ ಹೊಸ ಇದು ಬಂತು.
ಹ್ಞೂ
ಆ ವರ್ಷದಿಂದ ನೋಡಿ ಸರ್, ಈ ವರ್ಷದಾಗೆ ಇವು ಈಗ ಬಿದ್ದಿರೋದು ಇದೊಂದು ಗಿಡ, ಇಲ್ಲೆಲ್ಲೇ ಒಂದು ಗಿಡ ಐತೆ ಸರ್, ಸೇಮ್ ಇದೇ ಥರ ಐತಿ ಅದು.
ಹ್ಞೂ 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 ಹ್ಞೂ.
ಹಿಂಗೆ ಆಯ್ತು ಕೊಯ್ದು ಹಾಕೋಣಂದೆ ಈ ವರ್ಷ.
ಈ ವರ್ಷ ಮತ್ತೆ ಇದು ಹಿಂಗಾಗೈತೆ ಇದು. ಹ್ಞೂ
ಈಗ ಮೂರು ವರ್ಷಕ್ಕೆ ಈಗ ಐದನೇ ವರ್ಷದ ಗಿಡ ಸರ್ ಇವು ನಮ್ಮ.
ಹ್ಞೂ ಹ್ಞೂ ಹ್ಞೂ.
ನಾಲ್ಕು ವರ್ಷದಿಂದ ಐದು ಮಳೆಗಾಲ ಬಂದರೆ ಜೂನ್ ತಿಂಗ್ ಹ್ಞೂ ಜೂನ್ ತಿಂಗಳು ಬಂದರೆ ಐದನೇ ವರ್ಷದ ಗಿಡ.
ಇದನ್ನು ನೀವೇನಾದ್ರು ಕೊಯ್ದಿದ್ದೀರಾ ಸರ್ ಇದನ್ನ ಗಿಡನ?
ಏನೂ ಮಾಡಿಲ್ಲ ಸರ್. ಈ ಸುಳೆ ಎಲ್ಲ ಕಿತ್ತಾಕಿ ನಿಂಗೆ ಗರೆ ಕಿತ್ತಾಕಿದಾಗ ಕೆಲವು ನೋಡಿ ಸರ್ ಹಿಂಗೆ ಕಿತ್ತು ಕಿತ್ತಾಕಿ ಹಂಗೆ ಬಿಟ್ಟಿದ್ದೆ.
ಹಾಂ ಹಾಂ.
ಕಿತ್ತು ಕಿತ್ತಾಕ್ತೇವೆ ಕೂಡ ಇದು ಒಂದು ಬಂದತೆ ಹಂಗೆ ಚೆನ್ನಾಗಿ ಹೊಡ್ಕೊಳತ್ತೆ, ಅವಡ ಹಂಗೆ ಅದೊಂದು ಹೊಡ್ಕೊಳತ್ತೆ.
ಓ, ಅದು ಚಿಗುರಿರೋದ ಗಿಡನ ಸರ್?
ಹಾಂ, ಇದು ಚಿಗುರಿರೋದು ಸರ್.
ಇದು ನೋಡಿ ಸರ್.
ಇವ್ರ ತೋಟದಲ್ಲಿ ಪ್ರತಿ ಒಂದ್ ಗಿಡಕ್ಕೂ ಸುಳಿ ಕೊಳೆ ರೋಗ ಬಂದಿತ್ತು.
ಹ್ಞೂ, ಪ್ರತಿಯೊಂದು ಸರ್
ಇವ್ರ ಔಷಧಿ ಒಂದ್ ವರ್ಷನ ಎರಡು ವರ್ಷ ಬಿಟ್ಟಿದ್ದಾರೆ ತೋಟಕ್ಕೆ ಬರಕ್ಕೆ.
ಹಾಂ ಹಾಂ
ಆಮೇಲೆ ಕಂಟ್ರೋಲ್ ಮೇರೆ ಮ್ಯಾನೇಜ್ ಎಲ್ಲ ಮಾಡಿಬಿಟ್ಟು ಸ್ಪ್ರೇ ಮಾಡಿದಾಗ ಇಲ್ಲಿ ಗೊತ್ತಾಗುತ್ತೆ ಇದು.
ಒಂದು ವರ್ಷ ಒಂದು ವರ್ಷ ತೋಟಕ್ಕೆ ಬರೋದು ಬಿಟ್ಟುಬಿಟ್ಟೆ ಸರ್, ಬೇಜಾರಾಯ್ತು. ಮುನ್ನೂರು ನಾನ್ನೂರು ಗಿಡ ತೆಗ್ದು ಹಾಕಿದಾಗ ಬೇಜಾರಾಗಲ್ಲ.
ಹಾಂ
ಒಂದು ವರ್ಷ ಎರಡು ಒಂದು ವರ್ಷ ಬರಲೇ ಇಲ್ಲ. ಏ ಇದ್ರಿರಲಿ ಹೋದ್ರು ಅಲ್ಲಿ ಚೆನ್ನಾಗೇ ಕಸುವೆಲ್ಲ ಮಾಡೀನಿ. ದಿನ ವರ್ಷಕ್ಕೆ ಇನ್ನೂರೈವತ್ತು ಮುನ್ನೂರು ಮುನ್ನೂರೈವತ್ತು ಚೀಲ ಅದು ಕುರಿ ಗೊಬ್ಬರ ಹಾಕೀನಿ, ದನಿ ಗೊಬ್ಬರ ಐದು ಲೋಡ್ ದನಿ ಗೊಬ್ಬರ ಹಾಕೀನಿ. ಏನು ಸೀಮೆ ಗೊಬ್ಬರ ಒಂದು ವರ್ಷ ಮೂರನೇ ವರ್ಷದಾಗೆ ಒಂದೊಂದು ಬಕ್ಷ ಸೀಮೆ ಗೊಬ್ಬರ ಹಾಕಿದ್ದೆ ಅಷ್ಟೇ, ಇದೇನು ಹಾಕಿಲ್ಲ.
ಅಣ್ಣ ನಾನು ಹೇಳ್ತೀನಿ ಅಣ್ಣ, ಸುಳಿ ಕೊಳೆ ರೋಗದಲ್ಲಿ ಈ ಗಿಡ ಎಷ್ಟು ಚೇತರಿಕೆ ಕಂಡೈತೆ ಅಂದರೆ ಇದು
ಹ್ಞೂ
ಹ್ಞೂ ಔಷಧಿ ಹಾಕಿದ್ ನಾವು ಹೊಡೆದ್ಮೇಲೆ ಸರ್.
ಅದೇ ನಾ ಹೇಳ್ತೀನಲ್ಲ, ನಾವು ಅದಕ್ಕೆ ನಾವು ಕೆಲವೊಬ್ರು ರೈತರಿಗೆ ಹೇಳ್ತೀವಿ ಏನಂತ, ಕರೆಕ್ಟ್ ಸ್ಪ್ರೇ ಮಾಡಿಸಿ.
ನೋಡಿದು
ನಾವು ಹೇಳೋದೇ ನಾವು ಕರೆಕ್ಟಾಗಿ ಹೇಳ್ತಿರ್ತೀವಿ ಸರ್ ನಾವು ಸರ್ ರೈತರಿಗೆ. ಬಟ್ ಕೆಲವೊಬ್ರು ನೆಗ್ಲಿಜೆನ್ಸಿ ಮಾಡ್ತಾರೆ.
ನೋಡಿ ಸರ್, ಇದ್ದು ಈ ಗಿಡ ನೋಡಿ, ಈ ಹೋದನೇ ವರ್ಷ
ಇಲ್ಲ ಉಮೇಶ್, ಇದು ಹೆಂಗಿದೆ ಗೊತ್ತಾ, ಪ್ರತಿ ಒಂದು ಗಿಡನೂ ಸುಳಿಕೊಳ್ಳೋ ರೋಗದಿಂದ ಗೆದ್ದಿರೋದಿದೆ. ಇಲ್ಲಿ ಗೊತ್ತಾಗುತ್ತೆ ಇದು ಈ ಪೋರ್ಷನ್ ನೋಡಿದಾಗ ಇದು
ಹ್ಞೂ
ಅದೇ ಹೌದು.
ನೋಡಿ ಸರ್, ಅದು ಹಿಂಗೆ ಪೂರ್ತಿ ಹಿಂಗೆ ಬಂದಿತ್ತು, ಬಿಟ್ಟು ಆಗ್ತಾ ಆಗ್ತಾ ಹಿಂಗೆ ಸ್ಟ್ರೈಟ್ ಆಗಿಬಿಡುತ್ತೆ ಅದು.
ನೋಡು ನಾರ್ಮಲ್ ಆಗಿ ಬರುತ್ತಿದ್ದು. ಹಾ ಹೌದೌದು,
ಇದು ನೋಡ್ರಿ ಇವೆಲ್ಲ ಗಿಡಗಳು ಅವೇ ಸುಳಿ.
ಏ ಇದಷ್ಟು ನಾನು ಹೇಳ್ತೀನಲ್ಲ, ನಾಲ್ಕನೇ ವರ್ಷದಾಗೆ ಅಷ್ಟು ಈಗ ಈಗ ನೋಡಿ, ಈಗ ಸುಳಿದಿರೋವೇನು ಸಣ್ಣ ಗಿಡ ಇವೇನು ಇಲ್ಲ ಕುಲ್ಲ ಇಲ್ಲ ಕುಲ್ಲ ಅದಾವ, ಇವೆಲ್ಲ ತೆಗ್ದು ತೆಗ್ದಿಟ್ಟು ಸುಳಿದಿರೋ ಸರ್. ಈಗ ಬಂದಿರೋವು
ನೀವು ತೋಟ ಕಳ್ಕೊಂಡಿದ್ದನ್ನ ಮರುಜೀವ ಕೊಡಿಸಿದ್ರಿ
ನೂ ನೂರೈವತ್ತು ಲೋಡ್ ಮಣ್ಣು ಹೊಡ್ಸಿ ಒಂದು ವರ್ಷ ಅಳ್ಳಿ ಕಬಿಟ್ಟೆ, ಒಂದು ವರ್ಷ ಚೆನ್ನಾಗೇ ಬಂದವು.
ಹ್ಞೂ
ತಿರ್ಗಾ ವರ್ಷ ಎಲ್ಲ ಸುಳಿರೋಗಿ ಬಿದ್ದುಬಿಡ್ತು.
ಬಿಟ್ಟಿದ್ದು.
ಮಳೆ ಆ ವರ್ಷ ಅಂದರೆ ಮಳೆ ಇರಲಿಲ್ಲ. ಮಳೆ ಈಗ ಮೂರನೇ ವರ್ಷ ಸರ್, ಈಗ ಮೂರನೇ ವರ್ಷದ ಗಿಡಕ್ಕೆ ಈಗ ಹೋದನೇ ವರ್ಷ ಹೊಡ್ಸಿಲ್ಲ ಔಷಧಿ, ಅಚ್ಚ ವರ್ಷ ಹೊಡ್ಸಿದ್ದೆ.
ಯಾವ ವರ್ಷದಲ್ಲಿ ಹೇಳ್ರಿ ಅದು? ಕರೋನಾದಲ್ಲ, ಅಂದ್ರೆ ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಅನ್ಸುತ್ತೆ ಇದು, ಇಪ್ಪತ್ತೊಂದು ಇಪ್ಪತ್ತೆರಡು. ಹ್ಞೂ
ಅಚ್ಚ ವರ್ಷ ಹೊಡ್ಸಿದ್ಮೇಲೆ ಈ ಥರ ಆಯ್ತು ನೋಡಿ ಸರ್ ತೋಟ.
ಅದೇ ಅಂದೆ ನಾನು, ತೋಟ ಹೋಗಿದ್ದನ್ನ ಉಳಿಸಿದ್ರಿ ನೀವು.
ಹಾಂ ಹೊಡೆದೆ ಹನ್ನೆರಡು ಸಾವಿರದ, ನನಗೆ ಹನ್ನೆರಡು ಸಾವಿರದ ಲೆಕ್ಕಲ್ಲ, ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಆಗಲಿ ಕೊಡ್ತೀನಿ,
ಹಾ, ಅದು ಪೇಷನ್ಸು, ತಾಳ್ಮೆ ನಿಮ್ಮದು. ಹಾಂ
ಬಟ್ಟು
ಒಟ್ಟಿ ರೋಗ ಕ್ಲಿಯರ್ ಮಾಡಿಕೊಡ್ಬೇಕು.
ಹೌದೌದು.
ಶಿವಮೊಗ್ಗದಿಂದ ಯಾರ್ಯಾರು ಬಂದು ಅಲ್ಲ ಬೇರೆ ಬೇರೆ ಡಾಕ್ಟ್ರು ಈಗ ಮೊಬೈಲ್ನಾಗ ಎಲ್ಲ ಫೋನ್ ಮಾಡಿ ಫೋನ್ ಮಾಡಿ ಕರ್ಸಿದೆ ಸರ್, ಒಬ್ಬರು ಏನು ಹೇಳಿಲ್ಲ.
ಹ್ಞೂ
ಹ್ಞೂ ಹ್ಞೂ
ಔಷಧಿ ಬರ್ಕೊಂಡು ಕೊಡೋರು, ದೂರದಾಗ ಹೋಗಿ ಕೇಳ್ತಿದ್ದೆ, ದಾವಣಗೆರೆ ಕೇಳ್ತಿದ್ದೆ, ಅವ್ರಿಗೆ ಬರ್ಕೊಟ್ಟಿರೋ ಔಷಧಿ ಒಂದು ಸಿಗ್ತಾ ಇರಲಿಲ್ಲ.
ಹ್ಞೂ ಹೌದೌದು.
ಹ್ಞೂ ಹ್ಞೂ ಹ್ಞೂ
ಶಿವಮೊಗ್ಗದವ್ರು ಯಾರೋ ಹಿಂಗೆ ಪರಿಚಯ ಹೇಳಿರು, ಅವ್ರಿಗೆ ಫೋನ್ ಮಾಡಿದ್ವಿ, ಬಂದರು ಪಾಪ.
ಹ್ಞೂ
ಹ್ಞೂ
ಬಂದು ನೋಡ್ಕೊಂಡೋಗಿ ಅವತ್ತು ತಿರುಗ ದಿನನೇ ಎಲ್ಲ ಕರ್ಕೊಂಬಂದು ಮಾಡಿರು. ಇಡೀ ಅಷ್ಟು ತೋಟ ಇದ್ದು ಅದು ನನ್ನ ತಮ್ಮರದೇ ಸರ್, ಅದು
ಹೌದು.
ಹ್ಞೂ
ಆ ಕಡೆದು ಅಷ್ಟಕ್ಕೂ ಇಡ್ಸಿದ್ವಿ ಅವನು ನಾನು ಕೂಡ.
ಹ್ಞೂ ಹ್ಞೂ ಹ್ಞೂ
ಅವರಕ್ಕೂ ಹಿಂಗೆ ಅವನು ಹೆಚ್ಚು ಕಮ್ಮಿ ಆ ಎರಡು ಎಕರೆ ತೋಟಕ್ಕೆ ಒಂದು ಐನೂರು ಗಿಡ ತೆಗ್ದ.
ಹ್ಞೂ
ಇದು ಆ ತಗರಿ ಹಾಕಿದಾನಲ್ಲ ನನ್ನ ತಮ್ಮನೇ ಅವನು.
ಅದೇ ಗೊತ್ತಾಯ್ತು ನೋಡಿದ್ವಿ. ಹ್ಞೂ ಹ್ಞೂ
ಇವು
ಅಲ್ಲ, ನನಗೇನು ಅಚ್ಚರ ಆಗಿತ್ತು ಗೊತ್ತಾ, ಇದು ಹೋಗಿದ್ದ ತೋಟ ಈ ರೀತಿ ಚೆನ್ನಾಗಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವು ಅನ್ಕೊಂಡಲ್ಲ ಅನ್ಕೊಳ್ಳಲ್ಲ ಯಾರು,
ಹಾಂ
ನಾವು ನೋಡಿ ಇಲ್ಲ ಸರ್ ನಾವು.
ನೋಡು ಇಲ್ಲ.
ಇವತ್ತು ನೆನೆಸು ಸರ್ ಅವ್ರನ್ನ, ಪಾಪ ಅವ್ರು ಯಾರಂತ ಗೊತ್ತಿಲ್ಲ, ಅವ್ರ ನಂಬರ್ ಕೊಟ್ಟೋಗಿದ್ದಾರೆ, ಮನೆಯಾಗೈತೆ ಮೊಬೈಲು.
ಹಾಂ ಹ್ಞೂ
ಅವರು ಬಂದು ಸ್ಪ್ರೇ ಮಾಡಿದ ಮೇಲೆ ಒಂದು ತಿಂಗಳು ಬಿಟ್ಟು ನೋಡು, ಅದು ಆಗಿಲ್ಲ ಅಂತಂದ್ರೆ ನಾನು ಬರ್ತೀನಿ, ಅದು ನಿನ್ನ ದುಡ್ಡು ಅಷ್ಟು ವಾಪಸ್ ಕೊಟ್ಟೋಗ್ತೀನಿ ಅಂತೇಳಿ ಅವ್ರು ಬಂದು ಮಾಡಿ ಹೋದ್ಮೇಲೆ
ಹೌದೌದು. ಇಲ್ಲ, ಆ ಥರ ಸಹಾಯ ಮಾಡೋರಿಗೆ ಯಾವತ್ತೂ ನಾವು ಇದು ಮಾಡಬಾರ್ದು. ನೀವು ಫೋನ್ ಮಾಡಿ ಮಾತಾಡಿ ಅವರಿಗೆ.
ಹಾಂ ಮಾತಾಡ್ತೀವಿ, ಅವ್ರು ಮಾತಾಡ್ತಿರ್ತೀವಿ. ಸ್ ಹೇಳ್ತೀನಿ ಏನಾರು ಹಿಂಗೆ ಆಗೈತಿ ಅಂತಂದರೆ ಮೊಬೈಲ್ ನೋಡಿ ತೋರಿಸ್ತೀನಿ.
ಹ್ಞೂ
ಅವ್ರು ಹೇಳಿರು ಬಿಡು ಅದು ಚಿಗುರಿಕೆಬೋದು, ಇವೆಲ್ಲ ಚಿಗುರಿಕೆ ಅಂದವಲ್ಲ.
ಹೌದು.
ನಾನು ಏನೂ ಮಾಡಲಿಲ್ಲ ಸರ್, ಕೊಯ್ಲಿಲ್ಲ, ಏನೂ ಮಾಡಿಲ್ಲ ನಾನು.
ಬಿಡು, ಅವೇನು ಅಂತಕ್ಕೆ ಏನಾಗೋದಿಲ್ಲ. ಅಕಸ್ಮಾತ್ ಚಿಗುರಿದ್ರೆ ನಮ್ಮ ಅದೃಷ್ಟ ನೋಡಿ ಸರ್. ಇವೆಲ್ಲ ಹೋಗಿರೋ ಗಿಡ ಇದೆಲ್ಲ ಏನು ಹಿಂಗೆ ದಪ್ಪ ಗಣ್ಣಾಗಿ ಬಂದಿತ್ತ ಇದೆಲ್ಲ ಯಾ ಇವೆಲ್ಲ ಹೋಗೋಗಿ ಬಂದಿರೋ ಗಿಡ.
ಇವೆಲ್ಲ ಹೋಗಿರೋದು ಗಿಡನೇ ಇದೀಗೆಲ್ಲ. ಹೌದು.
ನಿಮ್ಮ ತೋಟದಲ್ಲಿ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ ಸುಳಿ ಕೊಳೆ ರೋಗದಿಂದನೇ.
ಹಾಂ, ನಾನೇ ಹೇಳ್ತೀನ ಸರ್, ನಾನೇ ನಾನೇ ಈಗ ನಮಗೆ ಸುಳ್ಳು ಹೇಳೋಕ್ಕೆ ಈಗ ಪ್ರಾಬ್ಲಮ್ ಈಗ ಇಲ್ಲೇ ಐತಾ ನೋಡಿ ಸರ್, ಇದು ಪ್ರಾಬ್ಲಮ್ ಇದ್ದೇ ತೋರಿಸ್ತೀನಿ ನೋಡಿ.
ಇಲ್ಲ ನೋಡಿ ಈಗ ಅಲ್ಲಿ ಬನ್ನಿ ಈ ಕಡೆ, ಅದು ನೋಡೋಣ. ಬರ್ತಾ ಇದೆ ಈಗ ಇದನ್ನು ಚೆನ್ನಾಗಿ.
ಹಾಂ ಹಾಂ
ಹಾಂ, ಬಟ್ ಬರುತ್ತಿದು, ಇದು ಬರುತ್ತೆ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದೈತೆ ಇದನ್ನು ಹೋಗಿ.
ಆಮೇಲೆ ಅವ್ರೇನು ಹೇಳಿರು ಅಂದರೆ, ಒಂದು ವರ್ಷದ ತನಕ ಸಾಧ್ಯವಾದಷ್ಟು ಎರಡು ಹೊಸ ಕಟ್ಕೊಂಡು ಒಂದು ವರ್ಷ ಗೊಬ್ಬರ ಅಲ್ಲ, ಗೊಬ್ಬರ ಹಾಕ್ತೀನಿ ಸರ್, ಬೇಕಾದಷ್ಟು ಗೊಬ್ಬರ ಹಾಕಿನಿ, ಗ್ವಾತ ಹಾಕು ದಿನ ಒಂದು ಲೀಟ್ರ್ ಎಷ್ಟೆಷ್ಟು ಸಿಗುತ್ತೋ ಅಷ್ಟಷ್ಟು ಗಿಡಕ್ಕೆ ದಿನ ಒಂದು ವರ್ಷದ ತನಕ ಗ್ವಾತ ಹಾಕು.
ಹಾಂ, ಗೊಬ್ಬರ ಹಾಕು, ಗಂಜಲ ಗಂಜಲ. ಹಾಂ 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 ಹ್ಞೂ
ಒಂದು ವರ್ಷದ ತನಕ ಸರ್ ದಿವಸ ಅರುವತ್ತು ಲೀಟ್ರ್ ಗ್ವಾತ ಹಾಕ್ತಿದ್ದೆ. ದಿವಸ ಎಷ್ಟು ಗಿಡಕ್ಕೆ ಹಾಕುತ್ತೆ ಅಷ್ಟು ಗಿಡಕ್ಕೆ.
ಹ್ಞೂ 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 ಹಾಂ ಹಾಂ
ಎಂಟು ದಿನಕ್ಕೆ ಕೂಡ್ಸಿದ್ದೆ. ಒಂದು ತಿಂಗಳಿಗೆ ನಾಲ್ಕು ಸತಿ ಹಾಕ್ತಿದ್ದೆ.
ಹ್ಞೂ ಹ್ಞೂ
ಅಷ್ಟು ಅಷ್ಟು ಕೂಡತ್ತಿ ನಾಲ್ಕು ಒಂದು ತಿಂಗಳಾಗೋದು.
ಹ್ಞೂ ಹ್ಞೂ
ಎರಡು ಹೊಸ ಕಟ್ಕೊಂಡು ದಿವಸ ಎರಡು ಮೂವತ್ತೈದು ಲೀಟ್ರ್ ಕ್ಯಾನ್ನಾಗೆ ಎರಡು ಕ್ಯಾನ್ ತಂದು ಹಾಕ್ತಿದ್ದೆ ಗಂಜ.
ಗಂಜಲ
ಆವಾಗ ನನ್ನ ತೋಟ ಚೇತರಿಸಿ.
ಕೊನೆಯಾಗಿ ಕೊನೆಯದಾಗಿ ಏನು ಹೇಳ್ತೀರಿ ರೈತರಿಗೆ? ನೀವು ತೋಟ ಈ ಥರ ಬಳಸ್ಕೊಂಡಿದಿರಲ್ಲ, ಮತ್ತೆ ಮರುಜನ್ಮ ಕೊಟ್ಟಿದಿರಲ್ಲ.
ನಮಗೆ ಮರುಜನ್ಮ ಕೊಟ್ಟಿವಿ ಅಂದರೆ ಅದೇ ಹೇಳ್ತೀನಲ್ಲ ಸರ್, ಈಗ ರೋಗ ಬಿದ್ದ ತಕ್ಷಣ ಗೊತ್ತಿರೋ ಗೊತ್ತಿರೋ ಅಂತನ ಕರ್ಕೊಂಬಂದು ತೋರಿಸಿ
ಕರೆಕ್ಟಾಗಿರೋ ಸ್ಪ್ರೇ ಮಾಡಿ.
ಹ್ಞೂ,
ಇಂಥದ್ದು ಆಗೈತೆ ಅಂತಂದು ಅವ್ರು ಹೇಳ್ತಾರೆ.
ಹೌದು, ಗೊತ್ತಿರೋರು ಹೇಳೇ ಹೇಳ್ತಾರೆ.
ಈಗ ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ, ಗೊತ್ತಿರೋರಿಗೆ ಕರ್ಕೊಂಬಂದು ತೋರಿಸಿರಿ ಇಂಥದ್ದು ಆಗೈತೆ ಇಂಥದ್ದು ಮಾಡಿಸು ಅಂದಾಗ ನಾವು ತಟ್ಟಷ್ಟೇ ಮಾಡ್ಬೇಕು.
ಹಾಂ, ಮಾಡಬೇಕು. ಹ್ಞೂ, ಮಾಡಿದ್ರೆ ಒಂದು ಸ್ವಲ್ಪ ಒಂದು ವರ್ಷ ಪೇಷನ್ಸಿಂದ ಕಾಯಬೇಕು,
ಮಾಡಿದರೆ ನಮಗೆ ಮಾಡಿದರೆ ಒಂದು ಮೂರು ತಿಂಗ್ಳಿಗೆ ಅದ್ರ ರಿಸಲ್ಟ್ ಏನಂತ ಗೊತ್ತಾಕತ್ತೆ.
ಗೊತ್ತೇ ಗೊತ್ತಾಗುತ್ತೆ ಒಂದು ರೀ.
ಒಂದು ತಿಂಗ್ಳಿಗೆ ಗೊತ್ತಾಗ ಸರ್, ನನಗೆ ಹಿಂಗೆ ಹಾಕಿ ಬಿಟ್ಟದಂಕಲ್ಲ ಒಂದು ತಿಂಗ್ಳಿಗೆ ಗೊತ್ತಾತ. ಆ ಗರಿ ಎಲ್ಲ ಉದುರಿಬಿಟ್ಟು ಆ ಸುಳೆ ಏನು ಇದ್ವ ಆ ಉದುರಿದ್ವು ಪೂರ್ತಿ.
ಹ್ಞೂ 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 ಹ್ಞೂ
ಹೋಗಿರೋವು ಏನು ಮಾಡಿದ್ವಿ ತೆಗೆದಿಟ್ಟೆ, ತೆಗ್ದು ತೆಗ್ದು ಎಲ್ಲ ಇಟ್ಟೆ.
ಹ್ಞೂ
ಹೋಗಿರೋಕೆ ಎಲ್ಲ ಇಟ್ಟಿವಿ. ಅವ್ರು ಏನು ಹೇಳ್ತಾರೆ ಅಂದರೆ ಅವ್ರು ಹೇಳ್ತಿದ್ದಂಕಲ್ಲ ನಾವು ಮಾಡಿಸ್ಬೇಕು.
ಅಷ್ಟೆ.
ದುಡ್ಡು ಹೋಕವೆ ಅಷ್ಟು ಹೋಕವೆ ಇಷ್ಟು ಹೋಕವೆ ಅಂದರೆ ತೋಟ ಕಳ್ಕೊಂತೀವಿ.
ಹ್ಞೂ.